ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಜವಾದ ಆಟ ಈಗ ಶುರು ಆಗ್ತಾ ಇದೆ, ಅಖಾಡ ರಂಗೇರ್ತಾ ಇದೆ. ಯಾರು ಫೀಲ್ಡ್ಗೆ ಇಳಿಬೇಕಾಯ್ತು, ಯಾರು ಮಾತಾಡ್ಬೇಕಾಯ್ತು, ಅವ್ರು ಮಾತಾಡೋಕೆ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಅವ್ರು ಬುಡಕ್ ಬಿಸಿನೀರು ಕಾಯಿಸ್ತಿದ್ದಾಗ ತಾವು ಇಷ್ಟು ವರ್ಷ ಸಾವಿರಾರು ವರ್ಷ ಕಟ್ಟಿದಂಥ ಸುಳ್ಳಿನ ಕೋಟೆಗಳು, ಜಾತಿ ಧರ್ಮ ದೇವರು ಸಂಪ್ರದಾಯದ ಹೆಸರಲ್ಲಿ ಇನ್ನು ಬಹುಸಂಖ್ಯಾತರ ವಂಚಿಸಿದೆಯಲ್ಲ, ಆ ವಂಚನೆ ಮೆಲ್ಲಗೆ ಜನಕ್ಕೆ ಅರ್ಥ ಆಗ್ತಾ ಇದೆ. ಇನ್ನು ನಡೆಯಲ್ಲ ನಮ್ಮ ಆಟ ಅಂತ ಗೊತ್ತಾದಾಗ ಇದುವರೆಗೂ ಗುಲಾಮ್ರ ಕಡೆ ಮಾತಾಡಿಸ್ತಾ ಇದ್ರು. ಇವರು ಸಾಕಿರುವ ಗುಲಾಮ್ಗಿರಿ ಮಾಡುವ, ಇವರು ಕಾಲೆಕ್ಕುವ ಈ ಗುಲಾಮರುಗಳು ಕುಡ್ಕೊಂಡು ಬಾಯಿ ಬಂದಾಗ ಮಾತಾಡ್ಕೊಂಡು ಪ್ರತಾಪ್ ಸಿಂಹ ಅಂತರು, ಯತ್ನಾಳ್ ಅಂತರು, ಇಲ್ಲ ಬಂದು ಕಾಮೆಂಟ್ ಹಾಕೋ ಹುಚ್ಚನಾಯಿಗಳು ಇವೆಲ್ಲ ಮಾತಾಡ್ತಾ ಇದ್ವು. ಇದೆಲ್ಲ ವರ್ಕ್ ಆಗಲ್ಲ ಅಂತ ಗೊತ್ತಾಗಿ ಸ್ವತಃ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ. ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಕೆಲವು ದಿನಗಳ ಹಿಂದೆ ನಾನು ನಿನ್ನೆ ಎಲ್ಲ ಮೊನ್ನೆ ಒಂದು ವಿಡಿಯೋ ಮಾಡಿದ್ನಲ್ವಾ, ಪ್ರತಾಪ್ ಸಿಂಹ ಬಸವಣ್ಣನನ್ನ, ಬಸವಣ್ಣ ಸ್ಥಾಪಿಸಿದ ಪ್ರತ್ಯೇಕ ಲಿಂಗಾಯತ ಧರ್ಮವನ್ನ ಒಂದು ರೀತಿ ವ್ಯಂಗ್ಯವಾಗಿ ಮಾತಾಡಿದ್ದು, ಅಲ್ಲಿಯ ಕಾವ್ಯ ಹಾಕಿರೋ ಶರಣರ ಬಗ್ಗೆ ಮಾತಾಡಿದ್ದು, ಇದೆಲ್ಲ ವಿರೋಧ ಮಾಡಿ ನಾನು ಹೋದಪ್ಪ ಬಸವಣ್ಣ ಘನತೆಯ ಬದುಕು ಕಟ್ಕೊಡಕ್ ಹೋದ, ಕುವೆಂಪು ಸ್ವಾಭಿಮಾನದ ಒಂದು ಪರಿಕಲ್ಪನೆ ಕೊಟ್ಟರು, ನೀವ್ ಯಾಕೆ ಶೂದ್ರ ಅನ್ಕೊಂಡು ಕೊಚ್ಚೆಗೊಂಡು ಸಾಯ್ತೀರಾ ಅಂತ, ನೀನ್ ಬೇಕಾದ್ರೆ ಅನ್ಕೋ, ಹೆಂಗಾರ ಮಾಡ್ಕೋ, ಬೇರೆಯವ್ರಿಗೆ ಹೇಳ್ಬೇಡ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಈಗೇನಪ್ಪ ಅಂದ್ರೆ ಈ ಇವನ ಬಾಸ್ಗಳಿದಾರಲ್ಲ, ಈ ಗುಲಾಮರ ಬಾಸ್, ಇವ್ರುಗಳಿವತ್ತು ಕೋರ್ಟ್ಗೆ ಹೋಗಿದ್ದಾರೆ. ಏನಂತ ಹೋಗಿದ್ದಾರೆ? ಗಣತಿ ನಡಿಬಾರ್ದು, ನಿಲ್ಲಿಸಿ ಅಂತ. ಏನಕ್ಕೆ ನಡಿಬಾರ್ದು? ಇದೇ ತೇಜಸ್ವಿ ಸೂರ್ಯ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಇದು ಮಾಹಿತಿ ಕೊಡೋದು ಕಡ್ಡಾಯ ಅಲ್ವಂತೆ. ಅಲ್ಲ ರೀ, ಇದನ್ನ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಈ ಗಣತಿ ಮಾಡ್ತಾ ಇರೋದು ಯಾರು? ಯಾರ ಖಾಸಗಿ ವ್ಯಕ್ತಿ ಮಾಡ್ತಾವ್ರಾ ಅಥವಾ ಸರ್ಕಾರ ಮಾಡ್ತಿದ್ಯಾ? ಅಲ್ಲ, ನಮ್ಮ ಸಂವಿಧಾನದ ಚೌಕಟ್ಟಲ್ಲಿ ಒಂದು ಆಯೋಗ ಇದೆ, ಶಾಶ್ವತ ಹಿಂದುಳಿದ ಆಯೋಗ ಅಂತ ಹೇಳ್ಬಿಟ್ಟು. ಆ ಆಯೋಗದ ಮುಖಾಂತರ ಮಾಡ್ತಿರೋದಲ್ವಾ, ಆಯೋಗದ ಮುಖಾಂತರ ಮಾಡ್ತಾ ಇರೋದು. ಅಂದ್ರೆ ನಮ್ಮ ಸಂವಿಧಾನದ ಚೌಕಟ್ಟು ರೂಪಿತವಾಗಿರೋದು. ಸಂವಿಧಾನಕ್ಕೆ ಮಾನ್ಯತೆ ಕೊಟ್ಟಿಲ್ಲ ಅಂದ್ರೆ ನೀನು ಆ ಸಂವಿಧಾನದ ಚೌಕಟ್ಟಲ್ಲೇ ಮಂತ್ರಿ ಆಗಿರೋದು ಪ್ರಹ್ಲಾದ್ ಜೋಶಿ. ಈ ಇವನು ಎಂತನಪ್ಪ ತೇಜಸ್ವಿ ಸೂರ್ಯ, ನೀನು ಎಂ ಪಿ ಆಗಿರೋದೇ ಸಂವಿಧಾನದ ಚೌಕಟ್ಟಲ್ಲಿ. ಸಂವಿಧಾನ ಕಾಪಾಡದೆ ನಿಮ್ ಕೆಲಸ. ನೀವುಗಳೇ ಇವತ್ತು ಹೇಳ್ತಾ ಇದ್ದೀರಾ ಮಾಹಿತಿ ಕಡ್ಡಾಯ ಕೊಡ್ಲೇಬೇಕು ಅಂತ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ರಾಹ್ಮಣ ಮಹಾಸಭಾ ಹೇಳ್ತಾ ಇದೆ ಕೊಡ್ಲೇಬೇಕು ಅಂತ ಏನಿಲ್ಲ, ಇಲ್ಲ ಕೋರ್ಟ್ಗೆ ಹೋಗಿದ್ದಾರೆ ತಡೆ ಆದಂತಾರೆ. ಅಲ್ಲ, ಕೂಸುಟದಕ್ಕೆ ಬಂದು ಯಾಕೆ ಕುಲ ಹೋಲಿಸ್ತಾ ಇದ್ರ? ಈಗ ಗಣತಿಯಾಗಿ ವರದಿ ಕೊಟ್ಟ ಮೇಲೆ, ವರದಿ ಬಹಿರಂಗ ಆದ್ಮೇಲೆ ನಿಮ್ಗೆ ಯಾವ್ದು ಅಸಮಾಧಾನ ಇದ್ರೆ, ಸರಿ ಕಂಡಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಕೋರ್ಟ್ಗೆ ಹೋಗ್ಬೋದು, ನಮಗೆ ಸಮಾಧಾನ ಇಲ್ಲ ಅಂತ ಹೇಳ್ಬೋದು. ಅದ್ರೇನು ತಪ್ಪಿಲ್ಲ. ಇದೇ ಸಂವಿಧಾನನೇ ನಿಮ್ಗೂ ಅಧಿಕಾರ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ ಎಲ್ಲರಿಗೂ ಅಲ್ವಾ? ಹೋಗ್ಲಿ, ಯಾರು ಬೇಡ ಅಂತ ಹೇಳಲ್ಲ. ಆದರೆ ಕೂಸುಟ್ಟಕ್ಕಿಂತ ಮೊದಲೇ ಕುಲಾವಿ ಹೊಲಿಸ್ದಂಗೆ ಗಣತಿನ ಈಗ ಶುರು ಆಗ್ತಾ ಇದೆ. ನಿಮ್ಗೆ ಸಮಸ್ಯೆ ಏನಾಗಂದ್ರೆ ಅಂತ ಮುನ್ನೋಟ ಏನ್ ಕಾಣ್ತು? ನೀವು ಮುನ್ನು ಮುನ್ನ ಮುಂದಿನ ಐನೂರು ವರ್ಷಕ್ಕೆ ಪ್ಲಾನ್ ಮಾಡಾರಲ್ವಾ, ಅಂತ ಮುನ್ನೋಟ ನಿಮ್ಗೆ ಏನ್ ಕಾಣ್ತು? ಉಳುಕೆ ಏನ್ ಕಾಣ್ತು? ಯಾಕೆ ಬೇಡ ಅಂತ ಇದ್ರ?
ಆಕ್ಚುಲಿ ಹತ್ತು ವರ್ಷಕ್ಕೊಂದ್ಸಲ ಗಣತಿ ಮಾಡಬೇಕು. ಸರ್ಕಾರ ಯೋಜನೆಗಳು ಜನಕ್ಕೆ ತಲುಪ್ತಾ ಇದೀವಾ, ತಲುಪ್ತಾ ಇಲ್ವಾ, ಇನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಕೆಳಗಡೆ ಇದ್ದಾರ, ಅವ್ರನ್ನ ಹೆಂಗ್ ಮೇಲ್ ತರಬೇಕು, ಸಂವಿಧಾನದ ಆಶಯ ಅದಲ್ವಾ, ಎಲ್ಲರೂ ಸಮಾನವಾಗಿ ತರಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ತಾನೇ ಮಾಡುದು. ಹತ್ತು ವರ್ಷಕ್ಕೊಂದ್ಸಲ ಮಾಡಬೇಕು, ಮಾಡ್ತಾರ ಸರ್ಕಾರಗಳು. ಈಗ ಮಾಡಕ್ ಹೊಂಟಿರೋದ್ನ ನೀವು ತಡೆಯಾಗ ತರ ಕೊಟ್ಟಿದ್ರಲ್ಲ, ರಿಜೆಕ್ಟ್ ಮಾಡಿದೆ ಕೋರ್ಟ್, ಅದು ಬೇರೆ ಪ್ರಶ್ನೆ. ನಿಮ್ಮ ಮನಸ್ಥಿತಿ ಅಂತದ್ದು ಏನ್ ನಿಮ್ಮ ಮನಸ್ಥಿತಿ? ಯಾಕೆ ಅಂದ್ರೆ ನೋಡಿ, ಒಂದು ತಮ್ನೇಲ್ ಹಾಕಿದೆ ನಾನು, ಶೂದ್ರನಾಗಿಸಿ ಮೋಕ್ಷವಿಲ್ಲದ ಶಿಕ್ಷೆಗೆ ಗುರಿಪಡಿಸಿ ಈ ಶಾಪವನ್ನು ಬರೆದವರು ಯಾರು? ಯಾಕೆ ಬಹುಸಂಖ್ಯಾತನ ಶೂದ್ರನ್ ಮಾಡಿ ಶೂದ್ರಾದನಿಗೆ ಯಾವತ್ತೂ ನೀನು ಮೋಕ್ಷ ಇಲ್ಲ. ನೀನು ಎಂಥದೇ ಒಳ್ಳೆ ಕೆಲಸ ಮಾಡು, ಏನೇ ದಾನ ಧರ್ಮ ಮಾಡು, ಏನೇ ಉನ್ನತ ಮಟ್ಟಕ್ಕೆ ಹೋಗು, ಯಾವ ಸಾಧನೆ ಬೇಕಾದ್ರೂ ಮಾಡು, ನಿನಗೆ ಮೋಕ್ಷ ಇಲ್ಲ, ನೀ ಶೂದ್ರ. ಶೂದ್ರಿಗೆ ಮೋಕ್ಷ ಇಲ್ಲ. ಶೂದ್ರ ಶಂಭೂಕನಿಗೆ ತಪಸ್ ಮಾಡುವ ಹಕ್ಕಿಲ್ಲ ಅಂತ ತಲೆ ಕೆಡಿಸಿದ್ರಿ ಅಲ್ವಾ? ನೀನ್ ಏನ್ ಬೇಕಾದ್ರೂ ಆಗು, ಹಕ್ಕಿಲ್ಲ ಅಂತ ಹೇಳಿ. ಈ ಶಾಪ ನೀವ್ ಯಾರು ಕೊಡಕ್ಕೆ? ಆ ಕೊಟ್ಟವ್ರು ಯಾರು? ನಿಮ್ಗೇನ್ ಲಾಭ? ಇವರೇ ಕೊಟ್ಟರು. ಎರಡು ಕೋರ್ಟ್ಗೆ ಹೋಯ್ದ್ರಲ್ಲ ಇವತ್ತು, ಇವರೇ ಕೊಟ್ಟಿದ್ದೀ ಶಾಪ. ಯಾಕೆ ಅಂದ್ರೆ ಇವರು ಒಂದು ಖಾಸಗಿ ಧರ್ಮವನ್ನ ಮಾಡ್ಕೊಂಡಿದ್ದಾರೆ. ಹಿಂದುತ್ವದ ಮುಖವಾಡ ಹೊಚ್ಚಿರುವ, ಹಿಂದುತ್ವದ ಮುಖವಾಡ ಹಾಕೊಂಡಿರುವ ವೈದಿಕ ಧರ್ಮ ಇದೆಯಲ್ಲ, ಅದ್ರ ಹಿಂದ್ಗಡೆ ಅದು ಒಂದು ಖಾಸಗಿ ಧರ್ಮ. ಈಗ ಬೆಂಗಳೂರಲ್ಲಿ ತುಂಬಾ ಕಡೆ ಬೋರ್ಡ್ ಹಾಕಿರ್ತಾರೆ, ಇದು ಖಾಸಗಿ ಸ್ವತ್ತು, ಸಾರ್ವಜನಿಕರಿಗೆ ಪ್ರವೇಶವಿಲ್ಲ ಅಂತ. ಹಂಗೆ ಇಲ್ಲಿ ಸಾರ್ವಜನಿಕರಿಗೆ ಬೇರೆ ಯಾರಿಗೂ ಪ್ರವೇಶ ಇಲ್ಲ, ಅವ್ರನ್ನ ಕಟ್ಟುಪಾಡು ಮಾಡ್ಕೊಂಡು ಆ ಖಾಸಗಿಲಿ ಇರ್ತಾರೆ. ಆದರೆ ಅವರು ಬೇರೆ ತರ ಕಾಲ ತಕ್ಕ ಮಾರ್ಪಾಡಾಗ್ತಾರೆ, ಬೇರೆ ಪ್ರಶ್ನೆ. ಆ ಇದಕ್ಕೆ ಬೇರೆ ಯಾರು ಹೊರಗಡೆನೆ ಬಿಟ್ಕೊಳಲ್ಲ. ಅವ್ರನ್ನ ಬಹುಸಂಖ್ಯಾತರ ಶೂದ್ರ ಅಂತ ಮಾಡಿ ಕೆಲವ್ರಿಗೆ ನೀನು ಸೇವೆ ಮಾಡ್ಬೇಕು, ನೀನು ದುಡ್ಡು ನನ್ಗೆ ತಂದು ಕೊಡ್ಬೇಕು ಅನ್ನೋ ಥರ, ಇನ್ನು ಕೆಲವ್ರನ್ನ ರಕ್ಷಣೆ ಮಾಡೋ ಥರ, ಇನ್ನೊಂದು ಕೆಲವೊಂದಷ್ಟು ಜನ ನೀನು ನನ್ನ ಹೇಳು ಬಾಚ್ಬೇಕು ಅನ್ನೋ ಥರ ಈ ವ್ಯವಸ್ಥೆನ ಮಾಡಿಟ್ಟಿರ್ತಾರೆ. ಈಗ ಒಂಚೂರು ಬೇರೆ ಬದಲಾಗಿರ್ಬೋದು ಅಷ್ಟೇ, ಅದು ಅಕ್ಷರದಿಂದ, ಇವರಿಂದ ಅಲ್ಲ. ಅಕ್ಷರ ಅಕ್ಷರ ಕಲಿತು ತಿಳುವಳಿಕೆ ಪಡ್ಕೊಂಡು ಒಂದಷ್ಟು ಜನ ತಿರುಗಿ ಬಿದ್ದಿದ್ದಾರೆ ಅಲ್ವಾ? ನೋಡಿ, ಕೆಲವು ವರ್ಷಗಳಿಂದ ಇದೇ ಉಡುಪಿಯಲ್ಲಿ ಬ್ರಾಹ್ಮಣರ ಜೊತೆ ಒಂದು ಶೆಟ್ರ ಹೆಣ್ಮಗಳು, ಅವ್ರು ಪ್ರೊಫೆಸರ್, ಅವರು ಊಟಕ್ಕೆ ಕೂತಿದ್ರು ಅಂತೇಳಿ ನಡುಮಧ್ಯದಲ್ಲೇ ಮನುಷ್ಯತ್ವ ಇಲ್ದಲೆ ಅವ್ರನ್ನ ಹೇಳದ್ ಬಿಸಾಕ್ತಾರೆ, ಹೊರಗೆ ಕಳಿಸ್ತಾರೆ. ಹೊಸನಗರದಲ್ಲಿ ನಾನು ಪೇಪರ್ ಬಂದು ನಾನೇ ನೋಡಿದ್ದೀನಿ, ತುಂಬಾ ಜನ ನೋಡಿರ್ತೀರ, ಯಾರಾದ್ರೂ ಕಾಮೆಂಟ್ ಪೇಪರ್ಸ್ ಅಲ್ಲಿ ಆ ಫೋಟೋ ಹಾಕ್ಬೋದು, ಇದು ಬ್ರಾಹ್ಮಣರ ಉಪಹಾರ, ದಯವಿಟ್ಟು ಸಹಕರಿಸಿ ಅಂತ ಹಾಕಿದ್ದಾರೆ. ಅಂದ್ರೆ ನೀವು ಯಾರು ಬರಬೇಡಿ ನಮ್ಮ ಖಾಸಗಿ ಜಾಗಕ್ಕೆ ಅಂತ, ಖಾಸಗಿ ಜಾಗಕ್ಕೆ ನೀವು ಬರಬೇಡಿ ಅಂತ. ಅದಕ್ಕೆ ಹೇಳಿದ್ದು ಇದು ಖಾಸಗಿ ಧರ್ಮ, ಬೇರೆಯವ್ರನ್ನೆಲ್ಲ ಅವ್ರು ಮಾತ್ರ ಮಾಡ್ಕೊಂಡು ಬೇರೆಯವ್ರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ನೀವೆಲ್ಲ ಹಿಂದೂಗಳು ಅಂದ್ರೆ ಶೂದ್ರರು ಅಂತ ಹೇಳಿ, ಆ ಶೂದ್ರರಿಗೆ ಮೋಕ್ಷ ಇಲ್ಲ ಅಂತ ಹೇಳಿ ನೀನೇ ಉನ್ನತ ಸಾಧನೆ ಮಾಡ್ರೆ ಮೋಕ್ಷ ಇಲ್ಲ. ಉದಾಹರಣೆ ನಾನು ಹೇಳ್ತೀನಿ, ಯಾವುದೋ ಪುರಾಣದ ನಾವು ಉದಾಹರಣೆ ಕೊಡ್ಬೇಕಾಗಿಲ್ಲ, ನಮ್ಮ ಕಾಲದ ಈ ಕಾಲಘಟ್ಟದ್ದೇ ಮಾ ನೋಡೋಣ.
ಸಾವಿರಾರು ಕೋಟಿ, ಏಳು ಸಾವಿರ ಎಂಟು ಸಾವಿರ ಕೋಟಿ ಖರ್ಚು ಮಾಡಿ ಒಂದು ಹೊಸ ಸಂಸತ್ ಭವನ ಕಟ್ಟಿದ್ರು. ಉದ್ಘಾಟನೆಗೆ ಈ ದೇಶದ ಮೊದಲ ಪ್ರಜೆ ಮೊದಲ ಪ್ರಜೆ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವ್ರನ್ನ ಕರೀಲಿಲ್ಲ. ಮೊದಲ ಪ್ರಜೆ ತನ ಉದ್ಘಾಟನೆ ಮಾಡಬೇಕು. ಯಾಕೆ ಯಾಕೆ ಅಂದ್ರೆ ಅವ್ರ ಹೆಣ್ಮಗಳು, ಅದರಲ್ಲೂ ಕಾಡಿನ ಹೆಣ್ಮಗಳು, ತಳ ತಳಜಾತಿ ಹೆಣ್ಮಗಳು. ನೀನು ರಾಷ್ಟ್ರಪತಿ ಇರ್ಬೋದು, ದೇಶದ ಮೊದಲ ಪ್ರಜೆ ಇರ್ಬೋದು, ಬಟ್ ನಮ್ಮ ವ್ಯವಸ್ಥೆಯಲ್ಲಿ ನೀನು ಕೀಳು, ನೀನು ಕೆಳಗಡೆ, ನೀನು ಶೂದ್ರಳು. ರಾಮ ಮಂದಿರ ಉದ್ಘಾಟನೆ ನೋಡಿ, ವೈದಿಕರದ ಒಂದು ಸಣ್ಣ ಧರ್ಮ ಅಥವಾ ಪ್ರೈವೇಟ್ ಧರ್ಮ, ಅದರಲ್ಲೊಂದು ಸಣ್ಣ ಪಂಗಡ ಮಾಧ್ವರದು ಒಂದು ಸಣ್ಣ ಗುಂಪು. ಆ ವೈ ಆ ಸಣ್ಣ ಗುಂಪಿನ ಒಬ್ಬರು ಸ್ವಾಮಿ ಯತಿಗಳ ಅಂತ ಪೇಜಾವರದವ್ರನ್ನ ಗರ್ಭಗುಡಿಗೆ ಬಿಡ್ತಾರೆ. ಅವರು ಮುಂದಾಳತ್ವದಲ್ಲಿ ಪೂಜೆಗಳು ನಡೀತವೆ. ಕರ್ನಾಟಕದ ಕೊಡುಗೆ ಬೆಳವಣಿಗೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತಹ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತಹ ಪ್ರಬಲ ಸಮುದಾಯಗಳಾದಂತಹ ಒಕ್ಕಲಿಗರ ಸ್ವಾಮಿ, ಲಿಂಗಾಯತ ಸ್ವಾಮಿಗಳನ್ನ ಸೈ ಹೊರಗಡೆ ನಿಲ್ಲಿಸ್ತಾರೆ ದೇವಸ್ಥಾನ. ಅಂದ್ರೆ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ, ಸುತ್ತೂರು ಸ್ವಾಮಿಗಳನ್ನ ಇಬ್ಬರನ್ನು ಸಹ ನೀವು ಎಂಥ ಜಗದ್ಗುರು ಆಗಿರಿ, ನೀವು ಸಂಸ್ಕೃತ ಕಲ್ತಿರಿ, ನಮ್ಮಂಗೆ ಜ್ಞಾನ ಪಡ್ಕೊಂಡಿರಿ, ಆದರೂ ನೀವು ಶೂದ್ರರು ಅಂತೇಳಿ ದೇವಸ್ಥಾನದಿಂದ ಹೊರಗಡೆ ನಿಲ್ಲಿಸ್ತಾರೆ. ಗರ್ಭಗುಡಿಗೆ ಪೇಜಾವರ ಸ್ವಾಮಿನ ಕಳಿಸ್ತಾರೆ. ಇದು ಯಾವುದೋ ಸಾವಿರಾರು ವರ್ಷದ ಪುರಾಣದ ಕಥೆ ಅಲ್ಲ, ನಮ್ಮ ಕಾಲಘಟ್ಟದಲ್ಲಿ ನಡೆದಂಥದ್ದು, ಕಣ್ಣಿಗೆ ರಾಚ ಅಂತದ್ದು. ಇಲ್ಲಿ ಕಾಮೆಂಟ್ ಹಾಕ್ತಾರಲ್ಲ ಅಯೋಗ್ಯರ ಬಂದ್ಬಿಟ್ಟು ಉತ್ತರ ಕೊಟ್ರೆ ಅದಕ್ಕೆ ಕಚಡಗಳ ಬೈ ಬಂದ ಮಾತಾಡ್ತಾರಲ್ಲ, ಉತ್ತರ ಕೊಡಿ ನೋಡೋಣ. ಇದು ತಾರತಮ್ಯ ಅಲ್ವಾ? ಅದಕ್ಕೆ ಹೇಳಿದ್ದು, ನೀವು ಎಷ್ಟೇ ದೊಡ್ಡರಾಗಿರಿ, ಏನೇ ಅಚೀವ್ಮೆಂಟ್ ಮಾಡಿ, ನಮ್ಮ ವ್ಯವಸ್ಥೆಯಲ್ಲಿ ನೀನು ಕೆಳಗೆ, ನೀನು ಶೂದ್ರ. ಇದನ್ನೇ ಧಿಕ್ಕರಿಸಿ ಇದನ್ನ ಹೇಳ್ತಾರಪ್ಪ. ಬೌದ್ಧ ಧರ್ಮ ಹಿಂದೂ ಧರ್ಮದ ಭಾಗ ಆಗಿತ್ತು, ಜೈನ ಧರ್ಮ ಹಿಂದೂ ಧರ್ಮದ ಭಾಗ ಆಗಿತ್ತು, ವೀರ ಲಿಂಗಾಯತ ಧರ್ಮ ಹಿಂದೂ ಧರ್ಮದ ಭಾಗ ಆಗಿತ್ತು, ಸಿಖ್ ಧರ್ಮ ಹಿಂದೂ ಧರ್ಮದ ಭಾಗ ಆಗಿತ್ತು. ಯಾಕೆ ಹೋದ್ರು ಮತ್ತವರೆಲ್ಲ? ಇದೇ ಕಾರಣಕ್ಕೆ ಈ ತಾರತಮ್ಯವನ್ನ, ಈ ಅಸಹ್ಯವನ್ನ ವಿರೋಧ ಮಾಡೇನೆ ಸಿಡಿದು ಬಸವ ಬುದ್ಧ ಸಪ್ರೇಟ್ ಧರ್ಮ ಕಟ್ತಾ. ಕೆಲವರು ಹೇಳೋದು ಬುದ್ಧ ಕಟ್ಟಿದ್ದ ಅಂತ. ರೇ, ಬುದ್ಧನ ಚಿಂತನೆಗಳ ಮೇಲೆ ಒಂದಷ್ಟು ಜನ ಆ ಹಾದಿಲಿ ಹೋದ್ರು, ಅದೇ ಒಂದು ಧರ್ಮ ಅಂತ ಹೇಳೋದು. ಮತ್ತಿನ್ನೇನು? ಇವತ್ತು ಜೈನ ಧರ್ಮ ಸಪ್ರೇಟ್ ಆಗಿದೆ, ಸಿಖ್ ಧರ್ಮ ಸಪ್ರೇಟ್ ಆಗಿದೆ, ಲಿಂಗಾಯತ ಧರ್ಮ ಸಪ್ರೇಟು. ಸ್ವತಃ ರಾಷ್ಟ್ರಕವಿ, ಯುಗದ ಕವಿ ಕುವೆಂಪು ಹೇಳ್ತಾರೆ, ಜವರೇಗೌಡರು ಕೂಡ ಸಂದರ್ಶನದಲ್ಲಿ, ನಾನು ಹಿಂದೂ ಅಲ್ಲ, ಘಂಟಾಘೋಷವಾಗಿ ಹೇಳ್ತಾರೆ. ಇಲ್ಲಿ ತಾರತಮ್ಯ ಇದೆ, ಮೇಲು ಕೀಳು ಇದೆ, ಅಸ್ಪೃಶ್ಯತೆ ಇದೆ, ನಾನು ಹಿಂದೂ ಅಲ್ಲ, ವಿಶ್ವಮಾನವ. ಸೊ ಕುವೆಂಪು ಸ್ಪಷ್ಟವಾಗಿ ಹೇಳ್ತಾರೆ, ಇವರೆಲ್ಲ ದಡ್ರ.
ಇದನ್ನ ಧಿಕ್ಕರಿಸಿ ಹೋಗಿದ್ದು. ಇದು ಇದ್ರ ನಡುವೆ ಈ ಪ್ರತಾಪ್ ಸಿಂಹ ಕೇಳ್ತಾನೆ, ನಿಮ್ಮ ದೇವರು ಯಾವುದು, ನಿನ್ ದೇವ್ರು ಯಾವ್ದಪ್ಪ? ಆಯ್ತು, ಅವ್ರ ದೇವ್ರು ಯಾವ್ದು ನಾನು ಮೊನ್ನೆ ಹೇಳಿದ್ನಿ, ಮತ್ತೆ ಇನ್ನೂ ವಿವರಿಸಿ, ನಿನ್ ದೇವ್ರು ಯಾವುದು? ಹಣೆ ಮೇಲೆ ಹಚ್ಕೊಂಡಿದ್ಯಾ, ಭುಜದ ಮೇಲೆ ಹಾಕೊಂಡಿದ್ಯಾ, ಬೆನ್ ಮೇಲೆ ಹಾಕೊಂಡಿದ್ಯಾ, ತಲೆ ಮೇಲೆ ಕೂರಿಸ್ಕೊಂಡಿದ್ಯಾ? ಏನು ಕುರು, ಒಂದು ಕುರು ಅಂತ ಹೇಳ್ತಾರಲ್ಲ, ಏನು ಮುದ್ರೆ ಹೊಡ್ಕೊಂಡಿದ್ಯಾ, ನಾಮ ಬಳ್ಕೊಂಡಿದ್ಯಾ, ಅಡ್ಡನಾಮನ, ಉದ್ನಾಮನ, ಮೂರ್ನಾಮನ, ಒಂದ್ನಾಮನ, ಯಾವ ಕಲರ್, ಕಪ್ಪುದೋ ಕೆಂಪುದೋ ಬಿಳಿನೋ ಅರ್ಶಿನ, ಏನದು? ಜನವರ ಹಾಕೊಂಡಿದ್ಯಾ, ಜುಟ್ಟು ಬಿಟ್ಕೊಂಡಿದ್ಯಾ, ಏನು ನಿನ್ ದೇವ್ರಾಗಾದ್ರೆ ಯಾವುದು, ನಿನ್ ಕುರು ಯಾವುದು? ನೀನು ಗುಲಾಮ, ಶೂದ್ರ, ನಿನ್ನ ಸ್ವಂತ ಬುದ್ಧಿ ಇಲ್ಲ, ನೀನ್ ಸ್ವಂತ ಇಟ್ಕೊಳಂಗಿಲ್ಲ, ಯಾವ ದೇವ್ರನ್ನ ಇಟ್ಕೊಳಂಗಿಲ್ಲ. ನಿನ್ನ ಬಾಸ್ಗಳು ಹೇಳಿದ್ನಲ್ಲ, ಶೂದ್ರನಾಗಿಸಿ ಇಲ್ಲಿ ಬಹುಸಂಖ್ಯಾತ ಶೂದ್ರರು ಮಾಡಿ ಶೂದ್ರಿಗೆ ಮೋಕ್ಷ ಇಲ್ಲ ಅಂತ ಹೇಳಿ ಈ ವ್ಯವಸ್ಥೆ ಕಟ್ಕೊಟ್ರಲ್ಲ, ಆ ಬಾಸ್ಗಳು ಹೇಳಿದ್ದೆ ದೇವ್ರು ನಿನ್ಗೆ, ನಿಂದು ಸ್ವಂತ ಇಲ್ಲ. ಅದಕ್ಕೆ ಹೇಳಿದ್ದು ಗುಲಾಮ ಪ್ರ ಪ್ರತಾಪ್ ಸಿಂಹ ಬೇಡ ಕಣೋ, ನೀನ್ ಬೇಕಾದ್ರೆ ಗುಲಾಮ್ಗಿರಿ ಮಾಡ್ಕೊಂಡಿರೋ, ಕೊಚ್ಚೆಗೊಂಡು ಒದ್ದಾಡು, ಬೇರೆಯವ್ರಿಗೆ ಹೇಳ್ಬೇಡ, ಬಿಟ್ಟೋಗ್ಬೇಡ, ಇಲ್ಲಿ ಎಲ್ಲ ಹಿಂದೂಗಳನ್ನ ಬರ್ಸಿ ಅಂತ ಹೇಳ್ಬೇಡ, ಅದು ಶೂದ್ರ ಹಿಂದೂ ಅಂದ್ರೆ. ಬಸವಣ್ಣ ಇದನ್ನ ಧಿಕ್ಕರಿಸಿ ಇದು ಬೇಡ ಅಂತ ಹೇಳಿ ಪ್ರತ್ಯೇಕ ಧರ್ಮವನ್ನ ಮಾಡಿಕೊಟ್ಟಿದ್ದಾನೆ. ಇವ್ರು ಹೇಳ್ತಾರಲ್ಲ ಪುರಾಣದ ಶಿವ ಹಂಗೆ ಹಂಗೆ ಅಂತ, ಜಾಮದಾರ್ ಅವ್ರ ಪತ್ರಿಕೆ ಬಹಳ ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಆರ್ಯರು ಭಾರತಕ್ಕೆ ಬರೋಕ್ಕಿಂತ ಮುಂಚೆ, ಈ ಪುರೋಹಿತಶಾಹಿಗಳೇ ಆರ್ಯರು ಇವರು. ಇವರು ಭಾರತವನ್ನ ತಲುಪೋಕ್ಕಿಂತ ಮುಂಚೆನೇ ಇಲ್ಲಿ ಹರಪ್ಪ ಮೊಹೆಂಜೊದಾರಲ್ಲಿ ಶಿವಲಿಂಗಗಳು ಸಿಕ್ಕಿದೆ. ಲಿಂಗಗಳು ನಮ್ಮ ಪೂರ್ವಿಕ ಪಿತೃ, ದೇವರಲ್ಲ ಶಿವ, ನಮ್ಮ ಪೂರ್ವಿಕ ಪಿತೃ ಹರಪ್ಪ ಮೊಹೆಂಜೊದಾರಗಳಲ್ಲಿ ಸಿಕ್ಕಿದೆ, ಜಗತ್ತಿನ ಬೇರೆ ಬೇರೆ ಕಡೆ ಇದೆ. ನಾನು ಮೊನ್ನೆ ಹೇಳಿದ್ನಿ, ಲಿಂಗ ಅಂದ್ರೆ ಬೇರೆ ಅಲ್ಲ, ಗಂಡಸಿನ ಶಿಸ್ನವೇ ಲಿಂಗ, ಇದನ್ನೇ ಪೂಜೆ ಮಾಡ್ತಾ ಇದ್ದು. ಇವು ನಮ್ಮ ಪೂರ್ವಿಕ ಪಿತೃ. ಇವ್ರು ಬರೋಕ್ಕಿಂತ ಮುಂಚೆನೇ ಇತ್ತು. ನೀವ್ ಹೇಳುವ ಅದೇನೋ ಮೂರ್ ಕಣ್ಣಿದೆ, ಗಂಗೆ ಹೊತ್ಕೊಂಡನೆ, ಸುಡ್ಗಾಡಲ್ಲಿರ್ತಾನೆ, ಹೆಣ ತಿಂತಾನೆ, ಸ್ಮಶಾನವಾಸಿ, ನೋ, ಅದ್ಯಾವುದು ಅಲ್ಲ. ನೀವು ಪುರಾಣ ಕಟ್ಕೊಟ್ಟಿದ್ದು. ಯಾಕಂದ್ರೆ ಇವರು ಯಾರನ್ನ ಎದುರ್ಸಕ್ ನೋಡ್ತಾರೆ, ಬೆದರ್ಸಕ್ ನೋಡ್ತಾರೆ, ಎದ್ರಿಲ್ಲ ಬೆದರಿಲ್ಲ ಹಳಿ ಮಾಡ್ಕೊಂಡ್ಬಿಡ್ತಾರೆ, ಅವ್ನಿಗೆ ಜನವಾರ ಹಾಕ್ಬಿಡ್ತಾರೆ ಎಲ್ಲ. ಹಂಗೆ ಶಿವನ್ನ, ಇಲ್ಲಿಯ ಮೂಲ ನಿವಾಸಿಯನ್ನ, ಬಹಳ ದೊಡ್ಡ ಬೆಂಬಲ ಇದು ಶಿವನ್ನ ನೀವು ಅಳೀನ್ ಮಾಡ್ಕೊಂಡ್ರಿ ಬಿಟ್ರೆ ಅದನ್ನ ಒಪ್ಪಲ್ಲ. ನೀವು ಬರೋಕ್ಕಿಂತ ಮುಂಚೆನೆ ಲಿಂಗ ಇತ್ತು, ನಮ್ ಶಿವ ಬೇರೆ. ಅದಕ್ಕೆ ಬಸವಣ್ಣ ಇದನ್ನೆಲ್ಲ ಧಿಕ್ಕರಿಸಿ ಪ್ರತ್ಯೇಕ ದೇವ್ರು ನೀನ್ ಯಾಕೆ ಕೈ ಹುಡ್ಕೊಂಡು ಹೋಗ್ತೀಯಾ, ನಾನು ನಿನ್ನ ಹತ್ರ ತಂದ್ಕೊಡ್ತೀನಿ ಅಂತ ಹೇಳ್ದ. ನೀವು ಸೃಷ್ಟಿ ಮಾಡಿರೋ ದೇವ್ರ ಹೆಂಗೆ? ಯಾರೋ ದೇವಸ್ಥಾನ ಕಟ್ತಾರೆ, ಯಾರೋ ವಿಗ್ರಹ ಕೆಡ್ತಾರೆ, ಕೆತ್ತಾರೆ, ನೀವು ಬಂದು ಗರ್ಭಗುಡಿ ಸೇರ್ಕೊಳ್ತೀರ. ನೋಡಿ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ತುಂಬಾ ಸರಳವಾಗಿ ನೋಡೋಣ. ಒಂದು ದೇವಸ್ಥಾನ ಮಾಡ್ತಾರೆ, ವಿಗ್ರಹ, ಕಲ್ಲಿನ ವಿಗ್ರಹ ಮಾಡಿಸ್ತಾರೆ, ಜೀವರೆಲ್ಲ ಜಡವಸ್ತು. ಅವಾಗ ಪುರೋಹಿತರನ್ನ ಕರೆಸ್ತೀರಾ, ಅವ್ರೇನ್ ಮಾಡ್ತಾರೆ, ಜೀವ ಕಳೆ ಕೊಡೋದು ಅಂತ, ಜೀವ ಕಳೆ ಕೊಡ್ತಾರಂತೆ. ಅಂದ್ರೆ ಹೆಂಗ್ ಕೊಡ್ತಾರೆ? ಮಂತ್ರದ ಮುಖೇನ. ಮಂತ್ರ ಹೇಳ್ತಾರೆ, ಜಡವಾಗಿದ್ದ ಕಲ್ಲಿಗೆ ಜೀವ ಬರುತ್ತೆ. ಅಂದ್ರೆ ಮಂತ್ರದಿಂದ ದೇವ್ರು ಹುಟ್ಟದ ಅಂತ ಅರ್ಥ. ಮಂತ್ರ ಹೇಳ್ದಾರೆ ಯಾರು? ಪುರೋಹಿತ ಮಂತ್ರ ಹೇಳ್ದ. ಇಲ್ಲಿ ದೇವರು ಪುರೋಹಿತನ ಹುಟ್ಟಿಸಿದ್ನೋ, ಪುರೋಹಿತ ದೇವ್ರನ್ನ ಹುಟ್ಟಿಸಿದ್ನೋ ಅಲ್ವಾ? ಮಂತ್ರದಿಂದ ದೇವ್ರು ಹುಟ್ಟುತ್ತ ಅಲ್ವಾ? ಅಂದ್ರೆ ದೇವರು ಮಂತ್ರದ ಅಧೀನ. ಆ ಮಂತ್ರಗಳು ಹೇಳ್ದನ್ ಪುರೋಹಿತ, ಮಂತ್ರಗಳು ಪುರೋಹಿತನ ಅಧೀನ. ಅಂದ್ರೆ ಇಲ್ಲಿ ದೇವ್ರಿಗಿಂತ ಪುರೋಹಿತನೇ ದೊಡ್ಡವನು ಅಂತ ಅರ್ಥ ಅವ್ರು ಹೇಳ್ತಾರೆ. ಇನ್ನು ದೇ ನಿನಗೆ ಶೂದ್ರ, ನಿನಗೆ ಕೊಟ್ಟಿದ್ದಿಲ್ಲ ದೇವ್ರ ಕಲ್ ದೇವ್ರು, ಅದು ನಾನ್ ಸೃಷ್ಟಿ ಮಾಡ್ದನೋ, ನಿನ್ನ ದೇವ್ರಿಗಿಂತ ನಾನೇ ದೊಡ್ಡವನು ಅಂತ. ಅದಕ್ಕೆ ಕುವೆಂಪು ಹೇಳಿದ್ದು ಸತ್ತ ಸತ್ತ ಕಲ್ಗಳ ಮುಂದೆ ಹತ್ತು ಕರೆದುದು ಸಾಕು. ಏನ್ ಹೇಳಿ? ಸತ್ತ ಕಲ್ಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯರೆಂದು ಕೂಗಬೇಕು ಅಂತ ಹೇಳಿ ಕುವೆಂಪು ಸ್ಪಷ್ಟವಾಗಿದ್ನ ಇವರ ಪರಿಕಲ್ಪನೆ ದೇವರು ನಿರಾಕರಿಸ್ತಾರೆ, ಬೇಡ ಅಂತ ಹೇಳ್ತಾರೆ. ಆದ್ರೆ ಇವರು ಈ ತರ ಜಡವಸ್ತು ಜೀವ ಕೊಟ್ಟು ದೇವರಂತ ಮಾಡಿ ಶಾಸ್ತ್ರ ಅಂತೇಳಿ, ನಮ್ಮ ಸಂಪ್ರದಾಯ ಅಂತೇಳಿ, ನಮ್ಮ ಒಟ್ಟಾರೆ ಏನೋ ಹೀಗೆ ಪುರಾಣದಲ್ಲಿ ಹಿಂಗೆ ಬರೆದಿದ್ದೆ, ಶಾಸ್ತ್ರದಲ್ಲಿ ಹಿಂಗೆ ಬರೆದಿದ್ದೆ, ಈ ಥರ ಸುಳ್ಳು ಹೇಳಿ ವಂಚಿಸಿ ಜನಗಳನ್ನೆಲ್ಲ ಬದುಕ್ತಾ ಇದ್ದಾಗ ಬಸವಣ್ಣ ಅದು ಸುಳ್ಳು, ಇದು ವಂಚನೆ ಅಂತೇಳಿ ನೀನ್ ಯಾಕೆ ಈ ಮಧ್ಯವರ್ತಿ ಮುಖಾಂತರ ದೇವ್ರು ದೇವ್ರು ನೋಡ್ಬೇಕು? ಬೇಕಾಗಿಲ್ಲ ಮಧ್ಯವರ್ತಿ, ಇವನು ದಲ್ಲಾಳಿ ಅವನು. ನಾನೇ ನಿನ್ನ ದೇವ್ರಿಗೆ ಜೇಬ್ ನಿನ್ನ ಜೇಬಿಗೆ ದೇವ್ರು ಕೊಡ್ತೀನಿ, ಪ್ರತಿಯೊಬ್ಬರಿಗೂ ಖಾಸಗಿ ಹಾಕಿ ಕೊಡ್ತಾನೆ ದೇವ್ರು. ಅದೇ ಲಿಂಗ, ಇಷ್ಟಲಿಂಗ. ಅದಕ್ಕೆ ಹೆಂಗಸು ಗಂಡಸು ಅಂತ ಭೇದ ಇಲ್ಲ, ಚಿಕ್ಕವರು ದೊಡ್ಡವರು ಅಂತ ಇಲ್ಲ. ಒಂದು ಸಣ್ಣ ಒಂದು ವ್ಯವಸ್ಥೆ ಇದೆ, ಹಿಂಗೆ ಪೂಜೆ ಮಾಡಬೇಕು ಅಂತ ಬಿಟ್ಟರೆ ಅದಕ್ಕೆ ಯಾವ ತಾರತಮ್ಯನೂ ಇಲ್ಲ. ಅದಕ್ಕೆ ಹೇಳಿದ್ದು ಬಸವಣ್ಣನ ಕಾಲದಲ್ಲಿ ಒಬ್ಬ ವೇಶ್ಯೆಯಿಂದ ಹಿಡಿದು, ಒಬ್ಬ ಕೂಲಿ ಮಾಡಿಂದ ಹಿಡಿದು, ಒಬ್ಬ ರಾಜನಿಂದ ಹಿಡಿದು ಎಲ್ಲರೂ ಬೇರೆ ಬೇರೆ ವಲಯದ ಅನುಭವಿಗಳು ಅನುಭಾವಿಗಳು ಸೇರಿ ಕಟ್ಟಿದ ಘನತೆಯ ಧರ್ಮ ಲಿಂಗಾಯತ ಧರ್ಮ. ಲಿಂಗಾಯತ ಧರ್ಮವನ್ನೇ ನೀವು ಬರ್ಸ್ಕೊಳ್ಳಿ, ವಿಶ್ವಮಾನವ ಧರ್ಮವನ್ನೇ ಬರ್ಸ್ಕೊಳ್ಳಿ ಅಂತ ಹೇಳೋದು ಆ ಕಾರಣ. ಮತ್ತೆ ಇನ್ನೊಂದೇನಪ್ಪ, ನನ್ನ ಮೂಲಭೂತ ಪ್ರಶ್ನೆ ಏನು ಗೊತ್ತಾ? ಪ್ರತಿಯೊಬ್ಬ ಮನುಷ್ಯ ಬೆಳವಣಿಗೆ ಆಗೋದು ದೈಹಿಕ ಶ್ರಮದಿಂದ ಮತ್ತೆ ಬೌದ್ಧಿಕವಾಗಿ ಹರಳದವನು ಅವನ ಅಧ್ಯಯನ, ಓದು, ತಿಳುವಳಿಕೆ ಮತ್ತು ಅದರಿಂದ ಪಡೆದಂಥ ಜ್ಞಾನ, ಅರಿವಿನಿಂದ. ಅರಿವಿ ಅರಿವೇ ಗುರು ಅಂತಾರೆ ಶರಣರು, ಅರಿವೇ ಗುರು ಅಂತ ಹೇಳ್ತಾರೆ. ಅರಿವನ್ನ ಪಡೆದು ಮನುಷ್ಯ ಬೆಳವಣಿಗೆ ಆಗ್ತಾನೆ ಮತ್ತು ದೈಹಿಕ ಶ್ರಮ ಪಡ್ತಾನೆ. ನಿಂದೇನು ಮಧ್ಯ? ನನ್ನ ಜೀವನ, ನನ್ನ ಸ್ವಂತಿಕೆ, ನನ್ನ ದೇಹ, ನನ್ನ ಆಲೋಚನೆ, ನನ್ನ ಬದುಕನ್ನು ನಾನು ಕಟ್ಕೋಬೇಕು ವಿನಃ ಇನ್ನೊಬ್ಬ ಯಾವನೇ ಕಟ್ಕೋ. ಅದೇ ಪದೇ ಪದೇ ಹೇಳ್ತಿರೋದು, ನನ್ನ ಬದುಕನ್ನು ನಾನು ನಿರ್ಧಾರ ಮಾಡಬೇಕು. ಒಬ್ಬ ಹೆಣ್ಮಗಳು ತನ್ನ ದೇಹವನ್ನು ತಾನು ನಿರ್ಧಾರ ಮಾಡ್ತಾಳ, ಹಾಗೆ ಪ್ರತಿಯೊಬ್ಬರು ಸಹ ನನ್ನ ಬದುಕು ನಾನು ನಿರ್ಧಾರ ಮಾಡ್ಬೇಕು. ಇನ್ಯಾವನೋ ಬಂದು ಡಿಸೈಡ್ ಮಾಡ್ತಾನೆ ನೀನು ಶೂದ್ರ ಅಂತಾನೆ. ದಯವಿಟ್ಟು ಸ್ವಾಭಿಮಾನ ಇರೋ ಯಾರಾದರೂ ಸಹ ಯಾವನಾರ ಶೂದ್ರ ಅಂದ್ರೆ ಕಾಲಲ್ಲಿರೋ ಚಪ್ಪಲಿ ತಗೊಂಡು ಕಿತ್ತೋಂಗ್ ಹೊಡಿಬೇಕು, ಮುಖ ಮುಖ ಕಿತ್ತೋಂಗ್ ಬಾರಿಸಿ. ಶೂದ್ರ ಅಂದ್ರೆ ತುಂಬಾ ಅಸಹ್ಯ ರೀ, ಅನಿಸ್ಕೋಬಾರ್ದು, ಕೆಟ್ಟದ್ದದು, ಕೊಳುಕು ಅದು, ಅನಿಸ್ಕೋಬಾರ್ದು.
ಮತ್ತೆ ಯಾರು ನಮ್ಮನ್ನ ಈ ಬಹುಸಂಖ್ಯಾತರ ಶೂದ್ರನ್ನಾಗಿ ಮಾಡಿ ನೀವು ಮೋಕ್ಷ ಇಲ್ಲ ಅಂತ ನಾಟಕ ಆಡಿದ್ರಲ್ಲ, ಇವರನ್ನ ಬಸವಣ್ಣ ತುಂಬಾ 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 ಚೆನ್ನಾಗಿ ಹೇಳ್ತಾನೆ. ಏನಪ್ಪಾ ಅಂದ್ರೆ, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು. ಅಂದ್ರೆ ಏನಯ್ಯ ವಿಪ್ರರು ಬ್ರಾಹ್ಮಣರು ಇವರು ಹೇಳ್ದಂಗೆ ನಡ್ಕೊಳಲ್ಲ, ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ, ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ನಾನು ಯಾಕೆ ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೋಡಿ ಇಲ್ಲಿ ಬಂದ್ಬಿಟ್ಟು ಇವರು ಗಣತಿ ನಡಿಬಾರ್ದು, ಹಿಂದೂ ನಾವೆಲ್ಲ ಒಂದೇ ಇದೀವಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಇಲ್ಲಿ ಧರ್ಮ ಹೊಡಿತಾವ್ರೆ ಹಾಗೆ ಹೇಗೆ ಅಂತ ಬೊಗಳೆ ಬಿಡ್ತಾರಲ್ಲ. ಮತ್ತೆ ಇವ್ರು ಸಾಕು ನಾಯಿಗಳು, ಇವ್ರು ಸಾಕಿರೋ ನಾಯಿಗಳ ಕೈಲಿ ಬೊಗ್ಳೆ ಬೊಗಳಿಸ್ತಾ ಇರ್ತಾರೆ, ಇವರು ಸಹ ಕೋರ್ಟ್ಗೆ ಹೋಗ್ತಾರೆ. ಶೇರ್ಡ ಇದೇ ಗಣತಿ ಮಾಡೋದು ಯಾಕೆ? ಧ್ವನಿ ಇಲ್ದವ್ರಿಗೆ ಏನಾರು ಅವ್ರಿಗೆ ಹ್ಮ್ ಶಕ್ತಿ ಕೊಡ್ಬೇಕು, ಅವ್ರಿಗೆ ಅವ್ರನ್ನ ಮೇಲ್ಸ್ತರಕ್ಕೆ ತರಬೇಕು, ಸಮಾಜದ ಮುಖ್ಯವಾಹಿನಿ ತರಬೇಕು ಅನ್ನೋ ಕಾರಣಕ್ಕೆ ತಾನೆ ಅದನ್ನೇ ಬೇಡ ಅಂತ ಹೇಳಿ ಧಿಕ್ಕರಿಸ್ತಾ ಇದ್ದಾರೆ. ಅದೇ ಇವ್ರದೇ ಬಿಜೆಪಿ ಸರ್ಕಾರ ಮಧ್ಯಪ್ರದೇಶದಲ್ಲಿದೆ, ಸುಮಾರು ಕಾಲು ಶತಮಾನಗಳಿಂದ ಆಡಳಿತ ಮಾಡ್ತಾ ಇದೆ. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ. ಅದೇ ಬಿಜೆಪಿ ಗೌರ್ಮೆಂಟು ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಅಫಿಡವಿಟ್ ಹಾಕಿದೆ. ಏನಂತ ನಾನು ಅದನ್ನ ನಾಳೆ ಅಫಿಡವಿಟಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಪ್ರತ್ಯೇಕವಾಗಿ ಮಾತಾಡ್ತೀನಿ. ಸುಮ್ಮನೆ ಅಲ್ಲಿ ಮೇಲ್ನೋಟಕ್ಕೆ ಕೇಳೋದಾದ್ರೆ ಮೂವತ್ತ್ಮೂರು ಪರ್ಸೆಂಟ್ ಇನ್ಕ್ರೀಸ್ ಮಾಡಿ ಮೀಸಲಾತಿಯನ್ನ, ಆಲ್ರೆಡಿ ಇದೆ ನಲ್ವತ್ತು ಚಿಲ್ಲರೆ ಪಾಯಿಂಟ್ ಏನೋ ಇದೆ ಅದು, ಅದು ಇನ್ನೂ ಮೂವತ್ತ್ಮೂರು ಪಾಯಿಂಟ್ ಅಂದ್ರೆ ಒಂದು ಎಪ್ಪತ್ಮೂರು ಎಪ್ಪತ್ನಾಲ್ಕು ಆಗುತ್ತೆ, ಅಷ್ಟು ಕೊಡಿ ಅಂತ ಯಾಕೆ ಕೇಳ್ತಾ ಇದೆ ಅಂದ್ರೆ, ನೀವು ಇಷ್ಟು ವರ್ಷ ನೀವೇ ಆಡಳಿತ ಮಾಡಿ, ಅಲ್ಲಿ ವಾಜಪೇಯಿ ಗೆದ್ದು ಬರ್ತಾರೆ, ಉಮಾಭಾರತಿ ಐರ್ ಬ್ರ್ಯಾಂಡು, ಮತ್ತೆ ಸುಷ್ಮಾ ಸ್ವರಾಜು ಇಂಥವ್ರೆಲ್ಲ ಅಲ್ಲ ಇದೆಲ್ಲ ಬಂದಂಥವ್ರು ಇವತ್ತು ಯಾಕೆ ಅಲ್ಲಿ ಸಮಾನತೆ ತರಲಿಲ್ಲ? ಹಿಂದೂ ನಾವೆಲ್ಲ ಒಂದು ಅಂತ ಏನಾದ್ರು ಇಷ್ಟೆಲ್ಲ ಕೊಳಕಿದೆ ಅಂತ ಹೇಳ್ಬಿಟ್ಟು ಅದೇ ಬಿಜೆಪಿ ಸರ್ಕಾರ ಸುಪ್ರೀಂ ಕೋರ್ಟ್ ಹೇಳಿಕೆ ಕೊಟ್ಟರು ನೋಡಿ. ನಾನು ಓದಿ ಹೇಳ್ತೀನಿ ಬೇಕಾದ್ರೆ. ಇವ್ರು ಅಫಿಡವಿಟ್ ಅಲ್ಲಿ ಇರೋಂಥದ್ದು, ವರ್ಣ ವ್ಯವಸ್ಥೆಯ ತತ್ವವು ಶೇಕಡ ಎಂಬತ್ತರಷ್ಟು ಬಹುಜನ ಶೂದ್ರ ವರ್ಣದ ಹಕ್ಕುಗಳನ್ನು ಕಸಿದುಕೊಂಡು ಸಾವಿರಾರು ವರ್ಷಗಳಿಂದ ಅವರನ್ನು ಶೋಷಿಸಿದೆ ಮತ್ತು ಈ ವ್ಯವಸ್ಥೆಯು ದೇವರ ವ್ಯವಸ್ಥೆ, ಪುನರ್ಜನ್ಮದ ಸಿದ್ಧಾಂತ, ವಿಧಿವಾದ ಇತ್ಯಾದಿಗಳಿಂದ ಶೂದ್ರರನ್ನು ಎಷ್ಟು ಅಂಗವಿಕಲರನ್ನಾಗಿ ಮಾಡ ಮಾಡಿದೆ ಎಂದರೆ ಅವರು ಅನ್ಯಾಯದ ವಿರುದ್ಧ ಹೋರಾಡುವ ಬಗ್ಗೆ ಯೋಚಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರಾಣಿಗಳಂತೆ ದೈಹಿಕ ಶ್ರಮವಹಿಸದ ಶ್ರಮವಹಿಸಿದ ನಂತರವೂ ಅವರು ತಮ್ಮ ದಯನೀಯ ಸ್ಥಿತಿಯ ವಿರುದ್ಧ ದಂಗೆ ಏಳಲು ಸಾಧ್ಯವಿಲ್ಲ. ಬದಲಾಗಿ ಅವರು ತಮ್ಮ ಹಿಂದಿನ ಜನ್ಮಗಳ ಕೆಟ್ಟ ಕಾರ್ಯಗಳನ್ನು ಶಪಿಸುತ್ತಲೇ ಇರುತ್ತಾರೆ ಮತ್ತು ಅವರ ಅದೃಷ್ಟದಲ್ಲಿ ಏನು ಬರೆಯಲಾಗಿದೆಯೋ ಅದನ್ನು ಅವರು ಅನುಭವಿಸಲೇಬೇಕಾಗುತ್ತದೆ ಎಂದು ನಂಬುತ್ತಲೇ ಇರುತ್ತಾರೆ. ಬಿಜೆಪಿ ಸರ್ಕಾರ ಸ್ವಾಮಿ, ಮಧ್ಯಪ್ರದೇಶ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಆಗಿದೆಯಲ್ಲ, ಇದರಲ್ಲಿರೋಂಥದ್ದು.
ಈ ದೇವರು ಪುನರ್ಜನ್ಮ ಅಂತ ಸುಳ್ಳು ಹೇಳ್ಕೊಂಡು ಸಾವಿರಾರು ವರ್ಷ ಇಲ್ಲಿಯ ಶೂದ್ರನ್ನ ಎಂಬತ್ತು ಪರ್ಸೆಂಟ್ ಶೂದ್ರನ್ನ ವಂಚಿಸಿದ್ದಾರೆ. ಯಾವ ಮಟ್ಟಕ್ಕೆ ಅಂದ್ರೆ ಅವರು ಇದು ಅನ್ಯಾಯ ತಪ್ಪು ಅಂತ ಪ್ರತಿಭಟಿಸಕ್ ಆಗದರಷ್ಟು ನಿತ್ರಾಣ ಆಗಿದ್ದಾರೆ, ಶಕ್ತಿಹೀನರಾಗಿದ್ದಾರೆ. ಅದಕ್ಕೆ ಶಕ್ತಿ ಕೊಡಬೇಕು, ಇನ್ನೂ ಮೂವತ್ಮೂರು ಪರ್ಸೆಂಟ್ ಇನ್ಕ್ರೀಸ್ ಮಾಡಿ ಅಂತ ಹೇಳಿ ಬಿಜೆಪಿ ಸರ್ಕಾರ ಅಲ್ಲಿ ಕೋರ್ಟ್ಗೆ ಹೋಗಿದೆ. ಇದ್ರ ಬಗ್ಗೆ ಮಾತಾಡಪ್ಪ ತೇಜಸ್ವಿ ಸೂರ್ಯ, ಪ್ರಹ್ಲಾದ್ ಜೋಶಿ ನೀನ್ ಮಾತಾಡಪ್ಪ, ಬ್ರಾಹ್ಮಣ ಮಹಾಸಭಾದವರೇ ನೀವು ಮಾತಾಡಿ. ಇಲ್ಲಿ ಹೇಳ್ತೀರಾ ಗಣತಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗ್ತೀರಾ. ಅದಕ್ಕೆ ತಾನೇ ಬಸವಣ್ಣ ಹೇಳಿದ್ದು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ನಿಮಗೊಂದು ಬಟ್ಟೆ ಶಾ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಈ ಹುನ್ನಾರಗಳಿಗೆ ಬಲಿಯಾಗೋದು ಬೇಡ. ಯಾರೋ ರೂಪಿಸಿದ ಈ ಶೂದ್ರ ಅನ್ನೋ ಪರಿಕಲ್ಪನೆ, ಶೂದ್ರ ಆದವನಿಗೆ ಮೋಕ್ಷ ಇಲ್ಲ ಅನ್ನೋ ಪರಿಕಲ್ಪನೆ ಬೇಕಾಗಿಲ್ಲ ನಮಗೆ. ಬಸವಣ್ಣ ಮತ್ತು ಕುವೆಂಪು ಕಟ್ಟಿಕೊಟ್ಟ ವಿಶ್ವಮಾನವ ಧರ್ಮ ಮತ್ತು ಲಿಂಗಾಯತ ಧರ್ಮ, ಇದರಲ್ಲಿ ನಮ್ಮ ಘನತೆಯ ಬದುಕನ್ನ ನಾವೆಲ್ಲರೂ ಕಂಡ್ಕೊಳ್ಳೋಣ ಅಂತ, ಆ ನಿಟ್ಟಲ್ಲಿ ನಡೆಯೋಣ ಅಂತ ನಾನು ಕೇಳ್ಕೊತೀನಿ. ಮತ್ತೆ ನಾನು ಈ ಮಧ್ಯಪ್ರದೇಶದ್ದು ಅದನ್ನ ಸಪ್ರೇಟಾಗಿ ಮಾತಾಡೋಣ. ಮತ್ತು ಬಹಳ ಬಹಳ ಪ್ರಮುಖವಾಗಿ ಇನ್ನೊಂದು ವಿಚಾರ ನಾವು ಮಾತಾಡಲೇಬೇಕಾಗಿದೆ ನೆಕ್ಸ್ಟು. ಭಾರತದ ಎಲ್ಲಾ ಮಹಿಳೆಯರು ಸಹ, ನಾನು ಅವರಿವರು ಅಂತ ವಿಶೇಷವಾಗಿ ಬ್ರಾಹ್ಮಣ ಮಹಿಳೆಯರು ಸಹ, ನೀವು ಸಾವಿರಾರು ವರ್ಷ ಎಲ್ಲರೂ ಸಹ ತುಂಬ ಕೆಟ್ಟ ಬಳಸ್ಕೊಂಡಿದ್ದಾರೆ, ಯಂತ್ರವಾಗಿ ನೋಡಿದ್ದಾರೆ, ಬರೀ ಮಕ್ಕಳು ಯಂತ್ರವಾಗಿ ನೋಡಿದ್ದಾರೆ ವಿನಃ ಬಹಳ ಕೆಟ್ಟ ನೋಡಿದ್ದಾರೆ. ನೀವುಗಳು ಇದನ್ನ ಧಿಕ್ಕರಿಸಲೇಬೇಕು. ಬೇಕಾಗಿಲ್ಲ ವ್ಯವಸ್ಥೆ, ತುಂಬ ಕೆಟ್ಟ ನಡೆಸ್ಕೊಂಡಿದ್ದಾರೆ. ಇದು ಕಳಕಳಿಯ ಮನವಿ ಅಂತ ಹೇಳ್ತಾ ಅದ್ರ ಬಗ್ಗೆನೇ ಸಪ್ರೇಟಾಗಿ ಮಾತಾಡೋಣ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಎಲ್ರಿಗೂ ಶರಣು ಶರಣಾರ್ಥಿ. ಜೈ ವಿಶ್ವಮಾನವ.